ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾತಾಡಂಗಿಲ್ಲ ಲೈನಲ್ಲಿ ಬಂದು.
ಮೊಬೈಲ್ ಇತ್ತು, ಮೊಬೈಲ್ ಇತ್ತು, ಹಿಂದೆ ಅಂತ ಹಿಂದೆ ಅಂತ.
ಕಾರ್ಯಕ್ರಮದ ಚಾಲನೆಗಾಗಿ ಆಗಮಿಸಿರ್ತಕ್ಕಂಥ ಮೈಸೂರು ಮಹಾಸಂಸ್ಥಾನದ ದೊರೆಗಳು, ಭಾರತೀಯ ಜನತಾ ಪಾರ್ಟಿಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರು ಆದ ಯದುವೀರ್ ಮಹಾರಾಜ್ ಸಾಹೇಬರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
ಸೈಡಿಂದ ಸೈಡಿಂದ ಹಾಕ, ಸೈಡಿಂದ.
ಈ ಒಂದು ರಾಜಾಜಿರಿ ಕಾಲೋನಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಗರಸಭಾ ಸದಸ್ಯರ ದೇವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಮೈಸೂರು ಗ್ರಾಮಾಂತರ ಮಾಜಿ ಜಿಲ್ಲಾಧ್ಯಕ್ಷರಾದ ಮಂಗಳ ಸೋಮಶೇಖರ್ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಂಡಲ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಇಲ್ಲಿ ನೆರೆದಿರ್ತಕ್ಕಂಥ
ಲೋಕಸಭಾ ಸದಸ್ಯರು, ಜನಪ್ರಿಯ ನಾಯಕರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಇವತ್ತು ರಾಜಾಜಿ ಕಾಲೋನಿಗೆ ಬಂದಿರೋದಂಥದ್ದು ಅತ್ಯಂತ ಸ್ಮರಣೀಯ ಮತ್ತು ಸಂತೋಷವಾದಂಥ ವಿಚಾರ. ಬಹುಶಃ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತ್ ಅಭಿಯಾನ ಕಾರ್ಯಕ್ರಮದಲ್ಲಿ ಒಂದು ಪೌರ ಕಾರ್ಮಿಕರ ವಿಚಾರ ತಗೊಂಡು ಯಾವ ಥರ 10 ವರ್ಷ ಹಿಂದೆ ದೇಶದಲ್ಲೇ ಅಲ್ಲ, ಇಡೀ ಜಗತ್ತಲ್ಲೇ ಒಂದು ಸಂಚಲನ ಮೂಡಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಇಡೀ ಸಮಾಜದ ಒಂದು ಕಟ್ಟಕಡೆಯ ಸಮುದಾಯ, ಒಂದು ಶೋಷಿತ ಸಮುದಾಯ, ಯಾವ ಥರ ಅವರು ಈ ಸಮುದಾಯ ಒಂದು ಎಲ್ಲ ಥರ ರೀತಿಯಲ್ಲಿ ಒಂದು ದೌರ್ಜನ್ಯಕ್ಕೊಳಗಾಗಿ ಒಂದು ಸರ್ಕಾರದ ಯೋಜನೆಗಳನ್ನು ಕೂಡ ಅವ್ರಿಗೆ ತಲುಪೋ ರೀತಿಯಲ್ಲಿ, ಯಾವುದೇ ಥರ ರೀತಿಯಲ್ಲಿ ಅವ್ರಿಗೂ ಕೂಡ ಆಗದೆ ರೀತಿಯಲ್ಲಿ ಇವತ್ತು ಆ ಸಮುದಾಯಕ್ಕೆ, ಆ ಒಂದು ವಾರ್ಡ್ಗೆ ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಸಾಹೇಬ್ರವ್ರು ಬಂದಿರೋದಂಥದ್ದು ಒಂದು ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ಇವತ್ತು ಪಕ್ಷದ ವತಿಯಿಂದ ಏನು ಒಂದು ನೋಂದಣಿ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀರಿ, ಈ ಕಾರ್ಯಕ್ರಮನ ಚಾಲನೆ ಕೊಡೋಕೆ ಅಂತ ಇವತ್ತು ಬೆಳಗ್ಗೆಯಿಂದ ಚಾಮಲಾಪುರ ಉಂಡಿಯಲ್ಲಿ ಅವ್ರು ಸ್ವಾಗತ ಆಗಿ ಅಶೋಕ್ಪುರಮಲ್ಲಿ ಬಂದು ಇವತ್ತು ನಮ್ಮ ಪೌರ ಕಾರ್ಮಿಕರ ಕಾಲೋನಿಗೆ ಬಂದಿದ್ದೀವಿ. ವಿಶೇಷವಾಗಿ ಇಲ್ಲಿ ನಮ್ಮ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ನಮ್ಮ ನಗರಸಭೆ ಸದಸ್ಯರಾದಂಥ ದೇವ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟವಾಗಿ ಮಾಡಿಕೊಟ್ಟಿದ್ದೀರಾ ಅಂತ.
ಒಂದು ವಾರ ಹಿಂದೆ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಅವಾಗ ಅತ್ಯಂತ ಎಲ್ಲ ಒಂದು ನಂಬರ್ ಹೊಂದಿರೋದಂಥ ನಮ್ಮ ಬಿಜೆಪಿ ಪಕ್ಷದಲ್ಲಿ ಎಲ್ಲರೂ ಅಭಿಪ್ರಾಯ ತಗೊಂಡ ಸಂದರ್ಭದಲ್ಲಿ ಎಲ್ಲರೂ ಕೂಡ ದೇವನೇ ಹೆಸರನ್ನ ಹೇಳಿದಂಥದ್ದು. ಇವತ್ತು ಬಹುಶಃ ದೇವನೇ ಇವತ್ತು ನಂಜನಗೂಡಲ್ಲಿ ನಗರಸಭೆ ಅಧ್ಯಕ್ಷರಾಗಿ ಇಲ್ಲಿ ಬರಬೇಕಾಗಿತ್ತು, ಅವರೇ ಸ್ವಾಗತ ಮಾಡಬೇಕಾಗಿತ್ತು ಅನ್ನೋ ಕಾರ್ಯಕ್ರಮ. ಆದರೆ ಇದು ವಿಧಿ ವಿಚಾರನೋ ಏನು ನನ್ಗೆ ಗೊತ್ತಾಗ್ತಿಲ್ಲ. ಪಾಪ ಅಂತ ಒಳ್ಳೆ ಅವಕಾಶ ಒಳ್ಳೆ ಹುಡುಗ ಕಳ್ಕೊಂಬಿಟ್ಟ ಅಲ್ಲಿ. ಇವತ್ತು ಅಶೋಕ್ಪುರಂನಲ್ಲಿ ಹೋಗಿದ್ದೀವಿ ನಾವು, ಯಾರ ಪಕ್ಷಕ್ಕೆ ದ್ರೋಹ ಮಾಡಿದ್ರು ಅವರೇ ದೇವಸ್ಥಾನದಲ್ಲಿ ಇತ್ಕೊಂಡು ಸಾಹೇಬರಿಗೆ ಸ್ವಾಗತ ಮಾಡ್ತಾ ಕೂತ್ಕೊಂಡಿದ್ದಾರೆ ಅಲ್ಲಿ. ನಾವ್ ಏನ್ ಹೇಳೋಣ ಅವ್ರಿಗೆ? ಅವರು ಅವಕಾಶನೂ ಕಳ್ಕೊಂಡ್ರು, ಇವನ್ಗೂ ಪಾಪ ಅವಕಾಶ ವಂಚಿತರು ಮಾಡ್ಬಿಟ್ರು ಇಲ್ಲಿ. ಆಮೇಲೆ ಇಲ್ಲಿರೋರೇ ಇನ್ನೊಬ್ರಿಗೂ ಕೂಡ ಆ ಮುರುಘ ಅಂತ ಗಾಯತ್ರಿ ಮುರುಘ ಪಾಪ ಅವ್ನ್ ನೋಡಿ ಇವನ್ಗೆ ಹೇಳ್ದೆ ನಾನು ಮುರುಗನ್ಗೆ, ಹಿಂಗೆ ಒಂದು ಪ್ರಾಬ್ಲಮ್ ಇದೆ ಕಣಪ್ಪ, ಅದು ಸುಮ್ನೆ ಯಾಕೆ ಕಾನೂನು ಸಮಸ್ಯೆಲಿ ಸಿಗಾಕೊಂತ್ಯಾ, ನಿಮ್ದೇ ಒಬ್ಬ ಹುಡುಗ ಇದು ನೋಡ್ಕೋ, ದೇವನ ಅವನಾರೋ ಬೆಳೆಸಲ್ಲಿ, ನೀನೇ ಅವನ ಹೆಸರನ್ನ ಇದು ಮಾಡ್ಕೊಡೋದು ಅವ್ನ್ ಮಾತು ಕೇಳಲಿಲ್ಲ ಅಲ್ಲಿ. ಕೊನೆ ಪಕ್ಷ ಕುಮಾರನ ಹೆಸರು ಯಾರು ತಗೊಂಡ್ಲಿಲ್ಲ, ಆದ್ರೆ ನಾನು ಕುಮಾರನ ಹೆಸರನ್ನಾರೋ ಕೊಟ್ಟು ಒಂದು ಪರಿಶಿಷ್ಟ ಜಾತಿಯಲ್ಲಿ ಒಂದು ಎಡಗೈ ಸಮುದಾಯದವ್ರಿಗಾರ ಅವಕಾಶ ಮಾಡ್ಕೊಂಡ್ರೆ ಅವನು ತಗೊಂಡ್ಲಿಲ್ಲ. ಎಲ್ಲರೂ ನಾಲ್ಕು ವಂಚಿತರಾದ್ರಲ್ಲಿ. ಇವತ್ತು ಯಾರು ಕೂತ್ಕೊಂಡಿದ್ದಾರೆ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಹುಶಃ ಆ ಸಂದರ್ಭದಲ್ಲಿ ನಾನು ಅದೇ ಅನ್ಕೊಂಡೆ, ದೇವ್ಗೆ ಯಾಕೆ ಮಾಡಬಾರ್ದು ಅಂತ. ಏನೋ ಗೊತ್ತಿಲ್ಲ ದೇವು, ಈ ತರ ನಮ್ ಕಡೆಯಿಂದನೂ ತಪ್ಪಾಗಿ ಹೋಗ್ಬಿಟ್ಟಿದೆ ಏನೋ ಗೊತ್ತಿಲ್ಲ ನಮ್ಗೆ. ಬಹಳ ಬ್ಲೈಂಡ್ ಆಗಿ ನಾವು ನಂಬ್ಕೊಂಡ್ಬಿಡ್ತೀರಿ ಜನನ. ನಾವ್ ಅಷ್ಟ್ ಕೆಲಸ ಎಲ್ಲ ಮಾಡ್ಕೊಡ್ತೀರಿ, ಓಟ್ ಹಾಕಲ್ಲ, ನಾವೇನ್ ಮಾಡ್ತೀರಿ, ಅದು ನಿಮ್ ಮನೆ ಬಾಗಿಲು ಬಂದು ಕೈ ಮುಗಿತೀರಿ. ಇವತ್ತು ನಿಮ್ ಎದುರುಗಡೆ ಈ ಕಡೆ ಪೌರ ಕಾರ್ಮಿಕರದ್ದು ಸಮುದಾಯ ಭವನ ಯಾರ ಅವಧಿಯಲ್ಲಿ ಮಾಡ್ಕೊಟ್ರು, ಯಾರು ಮಾಡ್ಕೊಟ್ರು, ಅದನ್ನ ಯಾರು ಬರ್ತಾ ಇದ್ರಿ ಇಲ್ಲಿ ಫಸ್ಟ್ ಹೇಳಿದ್ರು. ಒಂದು ವರ್ಷ ಹಿಂದೆ ನಮ್ಮ ಪಕ್ಷದ ಹಿಂದೆ ಅಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ. ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದಂಥ ಯಡಿಯೂರಪ್ಪ ಸಾಹೇಬ್ರು ಕರ್ಕೊಂಡ್ ಬಂದಿದ್ದೀನಿ ನಾನು. ಯಾಕಂದ್ರೆ ನನಗೆ ಒಂದು ಸಂದೇಶ ರವಾನೆ ಆಗ್ಬೇಕು ನಂಜನಗೂಡಲ್ಲಿ, ಒಂದು ಶೋಷಿತ ಸಮುದಾಯದಲ್ಲೇ ಒಂದು ಕಟ್ಟಕಡೆಯ ಸಮುದಾಯಕ್ಕೂ ಕೂಡ ಈ ಪಕ್ಷ ಸ್ಪಂದಿಸ್ತದೆ ಅಂತಕ್ಕಂಥ ಒಂದು ರೀತಿಯಲ್ಲಿ ಒಂದು ಮೆಸೇಜ್ ಕಳಿಸ್ಬೇಕು, ಒಂದು ಸಂದೇಶ ರವಾನೆ ಆಗ್ಬೇಕು. ಆ ರೀತಿಯಲ್ಲಿ ಇವತ್ತು ಕೂಡ ನೋಂದಣಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಇಲ್ಲಿ ಇದನ್ನ ಯದುವೀರವರು ಚಾಲನೆ ಕೊಡ್ತಾರೆ. ಈಗ ತಾವು ದಯವಿಟ್ಟು ಈಗ ಹೆಚ್ಚಿನ ನೋಂದಣಿ ಆಗಿ ಬಿಜೆಪಿ ಪಕ್ಷಕ್ಕೆ ಮುಂದಿನ ದಿನದಲ್ಲಿ ಒಳ್ಳೆ ಅವಕಾಶ ಮತ್ತೆ ಮುಂದಿನ ದಿನದಲ್ಲಿ ನಾವು ಸರ್ಕಾರ ರಚನೆ ಮಾಡೋಂಥ ಸಾಧ್ಯತೆಗಳು ಇರುತ್ತೆ. ಆ ಸಂದರ್ಭದಲ್ಲಿ ಮತ್ತೆ ಅವಕಾಶ ಸಿಕ್ಕಿದ್ರೆ ನಮಗೆ ದೇವು ಅಂತ ಪಾಪ ಕ್ಯಾಂಡಿಡೇಟ್ಗೆ ನಾವು ಮುಂದಿನ ದಿನನೂ ಅವನು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಬಹಳ ಅಚ್ಚುಕಟ್ಟುವಾಗಿ ನಡ್ಸ್ಕೊಟ್ಟಿರೋದಕ್ಕೆ ಮತ್ತೆ ಇಂಥರ ಒಂದು ಸ್ವಾಗತ ಮಾಡಿರೋದಕ್ಕೆ ತಮ್ಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ.
2024 88000020. Membership ID card ಬರ್ತದೆ ನಿಮ್ಗೆ. ಇಲ್ಲಿ ಕೂತಿರೋರು ಎಲ್ಲಾರು ಎಲ್ಲ ತಮ್ಮ ತಮ್ಮ ಮೊಬೈಲ್ ನ ಕೈಲಿ ಹಿಡ್ಕೊಂಡಿದ್ರೆ ಈ ನಂಬರ್ಗೆ ಮಿಸ್ ಕಾಲ್ ಕೊಡಿ.
ನಮ್ಮ ಪಕ್ಷದ ಅಭಿಪ್ರಾಯದಲ್ಲಿ ನಿಮ್ಮೆಲ್ಲರಿಗೂ ಆ ಮಾಹಿತಿಯನ್ನು ಕೊಡಬೇಕಾಗಿದೆ, ಅದ್ರ ಬಗ್ಗೆ ತಿಳುವಳಿಕೆಯನ್ನು ಹೆಚ್ಚಿಸುವಂಥದ್ದು ಕೆಲಸವನ್ನು ಮಾಡಬೇಕಾಗಿದೆ. ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರಕ್ರಿಯೆ. ಸಂವಿಧಾನ ಸೃಷ್ಟಿಯಾಗಿದ ನಂತರ ಸಂವಿಧಾನ ತಕ್ಕಂತೆ ಕೆಲಸ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ ಬಿಜೆಪಿ. ಆ ಸಂವಿಧಾನ ತಕ್ಕಂತೆ ಇಂಥ ಸದಸ್ಯತ್ವದ ಮೂಲಕ ನಮ್ಮ ರಾಜಕೀಯ ಏನು ದೃಷ್ಟಿ ಇದೆ, ರಾಜಕೀಯದ ಏನು ಕೆಲಸ ಇದೆ, ಅದನ್ನ ಮಾಡ್ತಾ ಮುಂದುವರಿತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷ 2024ರಲ್ಲಿ ಈ ಸದಸ್ಯತ್ವನ ಕೂಡ ನಾವು ಮುಂದುವರಿತಾ ಬಂದಿದ್ದೀವಿ. ಪ್ರಕ್ರಿಯೆ ಬಹಳ ಸುಲಭ. ನೀವು ಆಗಲೇ ಹೇಳಿದ್ದಾರೆ, ಫೋನ್ ನಂಬರು 8800002024, ಇದಕ್ಕೆ ಮಿಸ್ಡ್ ಕಾಲ್ ಕೊಟ್ಟು ನಂತರ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಮೆಸೇಜಲ್ಲಿ ಆ ಲಿಂಕ್ ಬರುತ್ತೆ, ಅದನ್ನ ನೀವು ಒತ್ತಬೇಕು. ಲಿಂಕಲ್ಲಿ ನಿಮ್ಮ ಸಂಪೂರ್ಣ ಏನು ವಿವರ ಇದೆ, ಕಡಿಮೆನೇ ಏನೂ ಇಲ್ಲ, ಬರೀ ನಿಮ್ಮ ಹೆಸರು, ನೀವು ಯಾವಾಗ ಹುಟ್ಟಿರೋಂಥದ್ದು ಡೇಟು, ನಂತರ ನಿಮ್ದು ಉದಾಹರಣೆಗೆ ನೀವು ನಂಜನಗೂಡಲ್ಲಿ ಇದ್ರಲ್ಲ, ಅದಕ್ಕೆ ನಂಜನಗೂಡನ್ನು ಮೈಸೂರು ಆಯ್ಕೆ ಮಾಡಿ, ಆಮೇಲೆ ನಂಜನಗೂಡಿಗೆ ಆಯ್ಕೆ ಮಾಡಿ, ನಂತರ ಅದನ್ನ ಪ್ರೊಸೀಡ್ ಮಾಡ್ಬೋದು. ನಿಮಗೆ ಪುನಃ ಆ ಕಾರ್ಡ್ ಬರುತ್ತೆ, ಮೆಂಬರ್ಶಿಪ್ ಆಗಿದೆ ಅಂತ. ಬಹಳ ಸುಲಭವಾದ ಪ್ರಕ್ರಿಯೆ. ಅಧಿಕೃತವಾಗಿ ನೀವು ಬಿಜೆಪಿನ ಸದಸ್ಯರಾಗ್ತೀವಿ. ಯಾಕೆ ಒಂದು ಸದಸ್ಯತೆ ಅಂತ ಹೇಳ್ತೀವಿ ಅಂದ್ರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಸಿದ್ಧಾಂತದ ವಿಷಯ. ಈಗಲೇ ಹರ್ಷವರ್ಧನ್ ಅವ್ರು ಹೇಳ್ತಾ ಇದ್ದಾರೆ, ಇದು ನಾವು ಏನು ನಂಬಕ್ಕಾಗಲ್ಲ. ಜನರು ಈ ಕಡೆ ಆ ಕಡೆ ಬದಲಾಯಿಸ್ತಾ ಇರ್ತಾರೆ, ಅಧಿಕಾರದ ಹಿಂದೆ ಹೋಗ್ತಾರೆ, ಅಧಿಕಾರದ ಹಿಂದೆ ಹೋಗಿ ಒಂದ್ ಹಿಂದೆ ಪವರ್ ಹಿಂದೆ ಹೋಗ್ತಾರೆ, ಇನ್ನೊಂದು ಎಲ್ಲೆಲ್ಲಿ ಅವ್ರಿಗೆ ಅವಕಾಶ ಸಿಕ್ಕತ್ತೆ ಅವ್ರ ಅದ್ರ ಹಿಂದೆ ಹೋಗ್ತಾರೆ. ಇದು ಎಲ್ಲಕ್ಕೂ ಪರಿಹಾರ ಬೇಕಂದ್ರೆ ಅದು ಬರೀ ಸಿದ್ಧಾಂತ. ತತ್ವ ಸಿದ್ಧಾಂತಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ಯಾವತ್ತೂ ನಾವು ಅದಕ್ಕೆ ಬದಲಾವಣೆಯನ್ನು ತರೋದಿಲ್ಲ. ಭಾರತದ ಮೂಲ ಪರಂಪರೆ ಪ್ರಾಚೀನ ಕಾಲದಿಂದಲೂ ಏನು ನಮ್ಮ ಋಷಿಗಳು ಪ್ರಕೃತಿಯಿಂದ ಏನು ಧ್ವನಿ ಇತ್ತು ಅದನ್ನ ವೇದ ಮೂಲಕ ನಮಗೆ ಲಭ್ಯವನ್ನು ಮಾಡಿಕೊಟ್ಟಿದ್ರು. ಆ ಸಮಯದಿಂದ ಇವತ್ತೊಂದು ಬಂದಿರುವಂಥದ್ದು ಪಾರಂಪರೆ ಬರೀ ಭಾರತದಲ್ಲಿ ಯಾವುದೇ ಬದಲಾವಣೆ ಇಲ್ಲದೇನೆ ಬಂದಿರುವಂಥದ್ದು ಪಾರಂಪರೆ. ಆ ಪಾರಂಪರೆಯನ್ನು ಸಂರಕ್ಷಣೆ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ ನಮ್ಮ ಭಾರತೀಯ ಜನತಾ ಪಾರ್ಟಿ. ಅದಕ್ಕಾಗಿ ಈ ಒಂದು ಸದಸ್ಯತಾ ಮೂಲಕ ನೀವು ಆ ಪಾರಂಪರ್ಯಕ್ಕೆ ಗೌರವ ಕೊಡ್ತಾ ಇದ್ದೀರಾ, ನಮ್ಮ ಪಾರಂಪರ್ಯ, ನಮ್ಮ ನಿಮ್ಮೆಲ್ಲರ ಪಾರಂಪರ್ಯ ಗೌರವ ಕೊಡ್ತಾ ಇದ್ದೀರಾ. ಅದರ ಜೊತೆಗೆ ಇವತ್ತಿನ ಸಂವಿಧಾನದ ತಕ್ಕಂತೆ ಕೆಲಸ ಮಾಡ್ತಾ ಇರುವಂಥದ್ದು ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಡ್ತಾ ಇದ್ದೀರಾ, ಸಂವಿಧಾನದಿಂದ ಸೃಷ್ಟಿಯಾಗಿರುವಂಥದ್ದು ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಡ್ತಾ ಇದ್ದೀರಾ. ನಂತರ ಇವತ್ತಿನ ಭಾರತ ಕಳೆದ 10 ವರ್ಷದಲ್ಲಿ ಏನು ಪ್ರಧಾನಮಂತ್ರಿಯವರು ಈ ವಿಕಸಿತ ಭಾರತಕ್ಕಾಗಿ ಅಡಿಪಾಯವನ್ನು ನೆಟ್ಟಿದ್ದಾರೆ, ಅದಕ್ಕೂ ಕೂಡ ನೀವು ಬೆಂಬಲವನ್ನು ಕೊಡ್ತಾ ಇದ್ದೀರಾ. ಅದಕ್ಕಿಂತ ಮುಖ್ಯವಾಗಿ ಈ ವಿಕಸಿತ ಭಾರತ ಏನು ದೃಷ್ಟಿಯನ್ನು ನೆಟ್ಟಿದ್ದಾರೆ, ಮುಂಬರುವ 23 ವರ್ಷದಲ್ಲಿ ಭಾರತ ಎಷ್ಟು ಮಟ್ಟಕ್ಕೆ ಬೆಳಿಬೇಕು ಅಂತ ಪ್ರಧಾನಮಂತ್ರಿ ಆಗ್ಲೇ ಅವರ ದೃಷ್ಟಿ ಮೂಲಕ ನಿಮ್ಮೆಲ್ಲರಿಗೂ ಹೇಳಿದ್ದಾರೆ. ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತವನ್ನು ಅಭಿವೃದ್ಧಿ ಆಗಬೇಕು, ಜನರ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸಬೇಕಾಗಿರುವಂಥದ್ದು ಕೆಲಸ. ಇದಕ್ಕೂ ಕೂಡ ನೀವು ನಿಮ್ಮ ಬೆಂಬಲವನ್ನು ಕೊಡ್ತಾ ಇದ್ದೀರಾ. ಯಾಕಂದ್ರೆ ನಾವು ಇವತ್ತು ಬರೀ ನಮಗೋಸ್ಕರ ಅಲ್ಲ, ಮುಂಬರುವ ಪೀಳಿಗೆಗೂ ಕೂಡ ಕೆಲಸ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಮೈಸೂರು ಅರಸರ ಬಗ್ಗೆ ನೀವು ಎಲ್ಲ ಕಡೆ ಹೋಗಿದ ಕಡೆ ಸ್ಮರಣೆ ಮಾಡೋದ್ ಕಾರಣ ಏನಕ್ಕಂದ್ರೆ ದೂರದೃಷ್ಟಿ. ಅಂದಿನ ಕಾಲದಲ್ಲಿ ಅವರು ಶುರು ಮಾಡಿರುವಂತದ್ದು ಸಂಸ್ಥೆಗಳು ಇವತ್ತವರೆಗೂ ಸಮಾಜಕ್ಕೆ ಸೇವೆ ನೀಡ್ತಾ ಬಂದಿದೆ. ಯಾಕಂದ್ರೆ ಆವಾಗಲೇ ಯೋಚನೆ ಮಾಡಿದ್ರು, 100 ವರ್ಷ ಮುಂದೆ ಈ ಸಂಸ್ಥೆಗಳು ಜನರಿಗೂ ಕೂಡ ಲಾಭ ಆಗ್ಬೇಕು. ಅದೇ ರೀತಿ ಪ್ರಧಾನಮಂತ್ರಿ ಅವರು ಇವಾಗ ಇಡೀ ದೇಶದಲ್ಲಿ 23 ವರ್ಷ ಮುಂದೆ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಮುಂಬರೋ ಪೀಳಿಗೆಗೋಸ್ಕರ. ಅಂದ್ರೆ ಮುಂಬರೋ ಎಲ್ಲ ತಲೆಮಾರಿಗೂ ಕೂಡ ನಾವು ಇವತ್ತು ಮಾಡ್ತಾ ಇರೋ ಕೆಲಸ ಅವ್ರಿಗೆ ಲಾಭ ಆಗ್ಬೇಕು ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕೆಲಸ ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಸದಸ್ಯತೆಗೆ ನೀವು ಒಂದು ದೊಡ್ಡ ಒತ್ತನ್ನು ಕೊಡಬೇಕಾಗಿದೆ, ನಿಮ್ ಬೆಂಬಲ ಬೇಕಾಗಿದೆ. ದಯವಿಟ್ಟು ಎಲ್ಲರೂ ಈ ಲಿಂಕ್ ಮೂಲಕ ನಿಮ್ಮ ಸದಸ್ಯರು ಆಗಿ ನಮ್ಮ ಪಕ್ಷದ್ದು ಮತ್ತೆ ಈ ಶ್ರೇಷ್ಠ ಭಾರತ, ವಿಕಸಿತ ಭಾರತ, ಸುಭದ್ರ ಭಾರತ, ನಮ್ಮ ಪ್ರಾಚೀನ ಪೂರ್ವಜರು ಕೊಟ್ಟಿರುವಂತದ್ದು ಪಾರಂಪರೆಯನ್ನು ಸಂರಕ್ಷಣೆ ಮಾಡಿಕೊಂಡು ನಾವೆಲ್ಲರೂ ಮುಂದುವರಿಯೋಣ. ಅಷ್ಟು ಹೇಳ್ತಾ, ಹೌದು, ಲೋಕಸಭಾ ಒಂದು ಕ್ಷೇತ್ರದ ಮೈಸೂರು ಕೊಡಗು ಆಗಿರೋದ್ರಿಂದ ನಂಜನಗೂಡು ನಮ್ಗೆ ನಮ್ಮ ಕಡೆಗೆ ನೀವು ಮತ ನೀಡುವಂಥದ್ದು ಪ್ರಶಸ್ತಿಗೋಸ್ಕರ ಅಲ್ಲ, ಸ್ವಚ್ಛತೆ ಸ್ವಚ್ಛತೆಗೋಸ್ಕರ. ನಾವು ಸ್ವಚ್ಛವಾಗಿರುವಂಥದ್ದು ಸಮಾಜ ಸ್ವಚ್ಛವಾಗಿ ಇರಬೇಕು. ಈ ವಿಕಸಿತ ಭಾರತದಲ್ಲಿ ಸ್ವಚ್ಛತೆಗಾಗಿ ಒಂದು ದೊಡ್ಡ ಒಂದು ಪ್ರಾಮುಖ್ಯತೆ ಕೊಟ್ಟು ನಾವು ಮುಂದುವರಿಬೇಕಾಗಿದೆ. ಸ್ವಚ್ಛತೆಯ ಮೂಲಕ ನಮ್ಗೆ ಎಷ್ಟು ನಮ್ಗೆ ಸಮಾಜಕ್ಕೆ ಲಾಭ ಆಗುತ್ತೆ. ಸೊ ಇದಕ್ಕಾಗಿ ನೀವೆಲ್ಲರೂ ನಮ್ಮ ಇದು ಏನು ಮುಂದೆ ಬರುವಂಥದ್ದು ಎಲ್ಲ ಕೆಲಸಗಳಲ್ಲಿ ನೀವು ಕೈ ಜೋಡಿಸ್ಕೊಂಡು ನಮ್ಮ ಜೊತೆಗೆ ಇರಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಇವತ್ತು ಮಾಜಿ ಶಾಸಕರಿದ್ದಾರೆ ಹರ್ಷವರ್ಧನ್ ಅವರು. ನಂಜನಗೂಡು ಬಗ್ಗೆ ಬಹಳಷ್ಟು ಯಾವಾಗಲೂ ಕಾಳಜಿ ಇಟ್ಕೊಂಡು ನಮಗೆ ಕಾಲ್ ಮಾಡುವಾಗ, ನಮಗೆಲ್ಲ ಸಂಪರ್ಕ ಮಾಡುವಾಗ ಹೇಳ್ತಾ ಇರ್ತಾರೆ, ನಂಜನಗೂಡು ಬಗ್ಗೆನೂ ನೀವು ಒಂದ್ ಸ್ವಲ್ಪ ಅಲ್ಲೂ ಕೂಡ ನಿಮಗೆ ಬರಬೇಕು, ಪ್ರವಾಸವನ್ನು ಮಾಡಬೇಕು, ಅಲ್ಲೂ ಜನರ ಒಂದು ಹಿತರಕ್ಷಣೆಗೋಸ್ಕರ ಕೆಲಸ ಮಾಡಬೇಕು. ಅದು ಯಾವಾಗಲೂ ಮಾಡೇ ಮಾಡ್ತೀವಿ. ಅರಮನೆಗೂ ನಂಜನಗೂಡಿಗೂ ಇತಿಹಾಸ, ದೊಡ್ಡ ಇತಿಹಾಸ ಇದೆ, ನಿಕಟವಾದ ಸಂಬಂಧ ಇದೆ, ಅದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಆ ಸಂಬಂಧದ ಮೂಲಕ ನಾವು ಒಳ್ಳೆ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಆ ಸಂಬಂಧ ಬಂದಿರೋದೇ ಒಳ್ಳೆ ಕೆಲಸ ಇಂದ. ಅದಕ್ಕಾಗಿ ಆ ಸಂಬಂಧ ಇನ್ನೂ ಗಟ್ಟಿ ಮಾಡ್ಕೋಬೇಕಂದ್ರೆ ಇನ್ನೂ ನಾವು ಇವತ್ತು ಒಳ್ಳೆ ಕೆಲಸ ಮಾಡಿ ಮುಂಬರೋ ಪೀಳಿಗೆಗೂ ಕೂಡ ಆ ಸಂಬಂಧವನ್ನು ಅದೇ ರೀತಿ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಸದಸ್ಯತೆಯನ್ನು ಕೂಡ ನೀವು ಮುಂದೆ ಯಶಸ್ವಿ ಮಾಡ್ತೀರಾ ಅಂತ ಸಂಪೂರ್ಣ ವಿಶ್ವಾಸ ಇದೆ. ಇದೇ ಪೀಳಿಗೆಗೆ ಒಳ್ಳೆ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಡೋಣ.